So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಅವರು ಈ ಲೆಟರ್ಗಳು ಇಟ್ಕೊಂಡು ತುಂಬ ಆಟಗಳು ಆಡ್ತಾ ಇದ್ದಾರೆ. ಜೊತೆಗೆ ಇವಾಗ ಲೈವಲ್ಲಿ ನಡೆದಿದ್ದಂಥ ಒಂದು ಅಪ್ಡೇಟ್ ಇದು. ಏನಪ್ಪ ಅಂದರೆ ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿ ಇವರಿಬ್ಬರ ಮಧ್ಯ ಒಬ್ಬರಿಗೆ ಮಾತ್ರ ಲೆಟರ್ ಸಿಗೋ ರೀತಿ ಮಾಡ್ತಾರೆ. ಆ್ಯಂಡ್ ಅದನ್ನು ಸೆಲೆಕ್ಟ್ ಮಾಡೋದಕ್ಕೆ ಇವರಿಬ್ಬರ ಮಧ್ಯೆ ತಂದಿಡಲಿಲ್ಲ, ಏನೋ ಟಾಸ್ಕ್ ಕೂಡ ಕೊಡಲಿಲ್ಲ. ಇಲ್ಲಿ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಜೊತೆಗೆ ಇಲ್ಲೊಂದು ಟ್ವಿಸ್ಟ್ ಏನಪ್ಪ ಅಂದರೆ ಬಹುಮತ ಲೆಕ್ಕ ಬರಲ್ಲ, ಎಲ್ಲರೂ ಕೂಡ ಒಪ್ಪಂದ ಆಗಬೇಕು, ಅಂದರೆ ಒಪ್ಕೋಬೇಕು ಎಲ್ಲರೂ ಕೂಡ. ಒಮ್ಮತ ಬಂದರೆ ಮಾತ್ರ ಇಲ್ಲಿ ಅವ್ರಿಗೆ ಸಲ್ಲುತ್ತೆ, ಇಲ್ಲಾಂದರೆ ಲೆಟರ್ ಸಿಗಲ್ಲ. ಸೊ ಇದು ತುಂಬ ಕಷ್ಟ ಅಂತ ನಿಮಗೂ ಕೂಡ ಗೊತ್ತು, ನಮಗೂ ಕೂಡ ಗೊತ್ತು, ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳು ಕೂಡ ಗೊತ್ತು. ಆದರೆ ಈ ಲೆಟರ್ ಅಂತ ಬಂದಾಗ, ಫ್ಯಾಮಿಲಿ ಅಂತ ಬಂದಾಗ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರುವಂಥದ್ದು ಯಾರಿಗೆ ತುಂಬ ಅವಶ್ಯಕತೆ ಇದೆ ಈ ಸ್ಟೇಜಲ್ಲಿ. ಜೊತೆಗೆ ಇಬ್ಬರು ಕೂಡ ಕಳ್ಕೊಬಿಟ್ರೆ ಅನ್ನೋ ಒಂದು ಯೋಚನೆ ಬರಬೇಕಾಗಿತ್ತು, ಬಟ್ ಇಲ್ಲಿ ಅದು ಬಂದಿಲ್ಲ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಮತ್ತು ರಾಶಿಕಾ ಶೆಟ್ಟಿ ಇವರಿಬ್ಬರು ಕೂಡ ಇವಾಗ ಲೆಟರ್ ಸಿಕ್ಕಿಲ್ಲ, ಯಾಕಂದರೆ ಇಲ್ಲಿ ಒಮ್ಮತ ಬಂದಿಲ್ಲ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ದ್ವೇಷದ ಆಟಕ್ಕೆ ಬಿದ್ದಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಇದು ಇದೇ ರೀತಿ ಹೋಯ್ತು ಅನ್ನೋದು ತುಂಬ ವರ್ಸ್ಟ್ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಕೆಲವು ಕ್ಯಾರೆಕ್ಟರ್ಗಳು ಕೂಡ ಗೊತ್ತಾಗ್ತದೆ. ಬಟ್ ನನಗೆ ಪರ್ಸ್ನಲಿ ಬೇಜಾರಾಗಿದ್ದೇನೆಂದರೆ ರಾಶಿಕಾ ಕಟ್ಟಿ ರಾಶಿಕಾ ಶೆಟ್ಟಿ ಅವರು ಇದ್ದಾರಲ್ಲ, ಅವರು ಕೂಡ ಕಣ್ಣೀರು ಹಾಕ್ತಾರೆ, ತುಂಬ ಅಳ್ತಿರ್ತಾರೆ. ಅದು ನೋಡಿದಾಗ ಕೂಡ ಬೇಜಾರಾಯಿತು. ಮತ್ತು ರಕ್ಷಿತಾ ಶೆಟ್ಟಿ ಕೂಡ ಅಷ್ಟೇ ತುಂಬ ಅಳ್ತಾ ಇರ್ತಾರೆ. ಆ್ಯಂಡ್ ಇವರಿಬ್ಬರಲ್ಲಿ ಯಾರಿಗೆ ಸಿಕ್ಕರೂ ಕೂಡ ನನಗೆ ಖುಷಿನೇ ಆಗ್ತಿತ್ತು, ಬಟ್ ಇಬ್ಬರೂ ಕೂಡ ಸಿಗದಂತಿರೋದು ಬೇಜಾರಾಗ್ತದೆ. ಜೊತೆಗೆ ರೀಸೆಂಟ್ ಟೈಮಲ್ಲಿ ಒಂದು ಕಾಲ್ ಬಂದಿರುತ್ತೆ, ನಿಮ್ಗೆ ಗೊತ್ತಿರುವ ಹಾಗೆ ಬಿ ಬಿ ಕಾಲೇಜಲ್ಲಿ. ಅಟ್ಲೀಸ್ಟ್ ತಮ್ಮನ ವಾಯ್ಸ್ ಕೇಳಿದರು, ತಮ್ಮನ ಸಜೆಷನ್ ಕೇಳಿದರು ಆ್ಯಂಡ್ ಕೊಟ್ಟಿರೋ ಸಜೆಷನ್ ಒಂದು ಆ್ಯಂಡ್ ಒಂದು ರೀತಿ ಕಾನ್ಫಿಡೆಂಟ್ ಕೂಡ ಕೊಟ್ಟಿರೋ ಅಂತಲೇ ಹೇಳ್ಬೋದು ಆ ಕಾಲಲ್ಲಿ ಅವ್ರ ತಮ್ಮ, ರಾಶಿಕಾ ಅವ್ರ ಶೆಟ್ಟಿ ಶೆಟ್ಟಿ ಅವರ ತಮ್ಮ. ಬಟ್ ಏನಪ್ಪ ಅಂದರೆ ರಕ್ಷಿತಾ ಶೆಟ್ಟಿಗೆ ಯಾರದೇ ಒಂದು ಫೋನ್ ಬಂದಿರಲಿಲ್ಲ ಅವ್ರ ಫ್ಯಾಮಿಲಿ ಕಡೆಯಿಂದ. ಸೊ ಹಾಗೆ ಅವ್ರು ಡಿಸರ್ವ್ ಇದ್ರು ಅಂತ ಅನಿಸ್ತು. ಇದ್ರ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಈ ದ್ವೇಷದ ಆಟ ಬಿಟ್ಬಿಟ್ಟು ಒಮ್ಮತ್ತಿಂದ ಸೆಲೆಕ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಅದಾಗಲಿಲ್ಲ. ಜೊತೆಗೆ ಕೆಲವು ಸ್ಪರ್ಧಿಗಳ ಕಡೆಯಿಂದ ಒಂದು ಒಮ್ಮತ್ತಾದರೂ ಇತ್ತು, ಓಕೆನಾ. ಅಂದರೆ ಈ ಕಡೆಗೆ ಬೇಕಾದ್ರೆ ಶಿಫ್ಟ್ ಹಾಕೋ ರೆಡಿ ಇದ್ದರು, ಆದರೆ ಸ್ವಲ್ಪ ಜನ ಅದಕ್ಕೂ ರೆಡಿ ಇರಲಿಲ್ಲ. ಆ್ಯಂಡ್ ಒಂದೇ ನಿರ್ಧಾರಕ್ಕೆ ಸ್ಟಿಕ್ ಆನ್ ಆಗಿ ಒಂದು ಮಾತಾಡ್ದಂಗೆ ಕೂತ್ಕೋತಾರೆ. ಸೊ ಇದರಲ್ಲಿ ಗೊತ್ತಾಗುತ್ತೆ ಅವರ ಕ್ಯಾರೆಕ್ಟರ್ ಏನು ಅಂತ. ಇದು ವರ್ಸ್ಟ್ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಒಮ್ಮತ ವಿಷಯ ಅಂತ ಬಂದಾಗ ಇಲ್ಲಿ ರಾಶಿಕಾ ಅವ್ರಿಗೆ ಯಾರ್ಯಾರು ಸಪೋರ್ಟ್ ಮಾಡ್ರು, ವೋಟ್ ಮಾಡ್ರು ಅಂದರೆ ಆಚೆ ಹೋಗಿ ನಡೆದಿದ್ದಂಥದ್ದು. ಇದನ್ನು ಟಿ ವಿಲಿ ನೋಡ್ತಾ ಇರ್ತಾರೆ ರಾಶಿಕಾ ಮತ್ತು ರಕ್ಷಿತಾ. ಸೊ ರಾಶಿಕಾ ಅವ್ರಿಗೆ ವೋಟ್ ಮಾಡಿದವರು ಜಾನ್ವಿ, ಸೂರಜ್, ರಿಷಾ, ಧ್ರುವ್, ಸುದಿ ಆ್ಯಂಡ್ ಅಶ್ವಿನಿ, ಓಕೆನಾ. ಅದೇ ರಕ್ಷಿತಾ ಶೆಟ್ಟಿ ಅವ್ರಿಗೆ ವೋಟ್ ಮಾಡಿದಂಥದ್ದು ರಘುವಣ್ಣ, Chandraprabha, ಮಾಳುವಣ್ಣ, ಅಭಿ, ಕಾವ್ಯ, ಧನು, ಸ್ಪಂದನ ಆ್ಯಂಡ್ ಗಿಲ್ಲಿ, ಇಷ್ಟು ಜನ, ಓಕೆನಾ. ಬಟ್ ಇಲ್ಲಿ ಬಹುಮತ ಅಂತ ಹೋಗಿದ್ರೆ ಬೇರೆ ಕತೆ ಆಗೋದು. ಇಲ್ಲಿ ಒಮ್ಮತ ಅಂತ ಬಂದಿರೋದ್ರಿಂದ ಎಲ್ಲರೂ ಕೂಡ ಒಪ್ಪಿಗೆ ಕೊಡಬೇಕಾಗುತ್ತೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಈ ಈಗ ರಕ್ಷಿತಾ ಅವ್ರ ಶೆಟ್ಟಿ ಅವ್ರಿಗೆ ಏನು ಒಂದು ವೋಟ್ ಮಾಡಿದ್ರು, ಅವ್ರುಗಳಲ್ಲಿ ಅಟ್ಲೀಸ್ಟ್ ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಮತ್ತು ಬಿಡು ಅಂದರೆ ಒಂದು ಕಾರಣ ಹೇಳಿ ಯಾಕೆ ಅವ್ರು ಡಿಸರ್ವ್, ಅವ್ರಿಗೆ ಯಾಕೆ ಕೊಡಬೇಕು ಅಂತ ಕೇಳೋಕ್ಕೆ ರೆಡಿ ಇದ್ದರು, ಓಕೆನಾ. ಆದರೆ ಈ ಕಡೆಯಿಂದ ರಾಶಿಕಾ ಅವ್ರಿಗೆ ಯಾರು ವೋಟ್ ಮಾಡಿದರು ಅವರಲ್ಲಿ ಸೂರಜ್ ಮತ್ತು ಜಾನ್ವಿ ಇವರಿಬ್ಬರು ಮಾತ್ರ ರೆಡಿ ಇದ್ದರು, ಈ ಕಡೆ ಆದರೂ ಪರವಾಗಿಲ್ಲ ಅನ್ನೋ ರೀತಿ. ಬಟ್ ಕಾರಣಗಳನ್ನ ಕೇಳಿದಂತೆ, ಏನು ವಾದಗಳನ್ನ ಮಾಡಿದಂತೆ ಅಶ್ವಿನಿ ಗೌಡ, ಸುದಿ, ರಿಷಾ ಆ್ಯಂಡ್ ಧ್ರುವ್ ಇವರು ಯಾರು ಧ್ರುವಂತ್ ಯಾ. ಸೊ ಇವ್ರು ಮೂರು ಜನ ಕುತ್ಕೋತಾರೆ, ಮಾತಾಡೋಕ್ಕೆ ರೆಡಿ ಇಲ್ಲ, ಮತ್ತು ಕನ್ವಿನ್ಸ್ ಆಗೋಕೆ ಕೂಡ ರೆಡಿ ಇಲ್ಲ. ನಾವು ಇವ್ರಿಗೆ ವೋಟ್ ಮಾಡ್ತೀವಿ ಅಷ್ಟೇ ಅನ್ನೋ ರೀತಿ. ಆ್ಯಂಡ್ ಅವ್ರ ಪಾಯಿಂಟ್ಗಳು ಕೂಡ ಸರಿ ಇಲ್ಲ. ಆ್ಯಂಡ್ ಅಶ್ವಿನಿ ಗೌಡರು ಕೂಡ ಬಂದುಬಿಟ್ಟು ಮಾತಾಡ್ತಿರ್ತಾರೆ, ಅವರು ನೀನು ಯಾವ ಗ್ರೂಪಲ್ಲೂ ಇಲ್ಲ, ಅವ್ರದಾರು ಅವಳರ ಗ್ರೂಪಲ್ಲಿದ್ದಾರೆ ಅನ್ನೋ ರೀತಿ ಮಾತಾಡ್ತಾರೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ಮ್ಯಾನಿಪುಲೇಟ್ ಮಾಡೋದು ನೆಕ್ಸ್ಟ್ ಲೆವೆಲಪ್ಪ. ಆ್ಯಂಡ್ ಆನೆಸ್ಟಾಗಿ ಹೇಳ್ತೀನಿ, ಇದು ವರ್ಸ್ಟ್ ಅಂತ ಅನಿಸ್ತು. ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರ ಪ್ರಕಾರ ನೋಡಿದ್ರೆ ಇವರು ಏನು ರಕ್ಷಿತ್ ಅವರು ಒಂದಿಷ್ಟು ವಿಷಯಗಳು ಮಾಡಿದ್ರು ಗೊತ್ತಾ, ಲೈಕ್ ಗಲಾಟೆ ಆಯ್ತಲ್ಲ, ಇವರು ಅಶ್ವಿನಿ ಗೌಡ ಕೂಡ ಹಿಂಗೆ ಕೈಯೆಲ್ಲ ಮಾಡಿ ತೋರಿಸಿದ್ದು, ಜಗಳೆಲ್ಲ ಆಯ್ತಲ್ಲ, ಎಲ್ಲಿಂದ ಬಂದಿದ್ಯಾ ಅಂದ್ಬಿಟ್ಟು ಅವಾಗ ಅವ್ರು ರಿಯಾಕ್ಟ್ ಮಾಡಿದ ವಿಷಯಗಳೆಲ್ಲ ಇನ್ನೂ ತಲೆಯಲ್ಲಿದೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಅವರು ಈ ಥರ ಬಿಹೇವ್ ಮಾಡ್ತಿದ್ದಾರೆ. ಮತ್ತು ಧ್ರುವಂತನ ಹೇಳೋದೇ ಬೇಡ, ನೀವು ಯಾವ ಥರ ಇದ್ದಾರೆ, ಯಾವ ಥರ ಮಾತಾಡ್ತಿದ್ದಾರೆ ರಕ್ಷಿತ್ ಅವ್ರ ಬಗ್ಗೆ ಅಂತ ನೀವೇ ನೋಡ್ತಿದ್ದೀರಾ. ಇದ್ರ ಜೊತೆಗೆ ಸುದಿ ಕೇಳೋಕ್ಕೆ ರೆಡಿ ಇರಲ್ಲ. ಧನುಷ್ ಅವರು ಕೂಡ ಬನ್ನಿ ಯಾಕೆ ಅಂತ ಹೇಳಿ ಅಂತ ಕೇಳಿದ್ರು ಕೂಡ ಕಟ್ಟಾಗಿ ಹೇಳ್ದಂತೆ ಹೋಗ್ತಾರೆ. ಸೊ ಇದೆಲ್ಲ ವರ್ಸ್ಟ್ ಬಿಹೇವಿಯರ್ ಅಂತ ಅನಿಸ್ತು ಇವ್ರ ಕಡೆ ಕಡೆಯಿಂದ. ಅಟ್ಲೀಸ್ಟ್ ಯಾರು ಒಬ್ರಿಗಾರು ಸಿಕ್ಕಿರೋ ಖುಷಿ ಆಗೋದು, ಇಲ್ಲಿ ಒಬ್ರಿಗೂ ಸಿಕ್ಕಿಲ್ಲ ಪಾಪ, ಅವರಿಬ್ಬರು ಕೂಡ ಕಣ್ಣೀರು ಹಾಕ್ತಿರೋದು ನೋಡೋ ನಿಜವಾಗ್ಲೂ ಬೇಜಾರಾಗುತ್ತೆ. ಒಬ್ರಿಗಾರು ಸಿಕ್ಕಿರೆ ಖುಷಿಯರೇ ಪಡ್ಬೋಯ್ತು. ನನಗೆ ರಕ್ಷಿತಾ ಶೆಟ್ಟಿಗೆ ಸಿಕ್ಕರೆ ಬೆಟರ್ ಅಂತ ಅನಿಸಿದ್ದು, ಯಾಕಂದರೆ ಅಟ್ಲೀಸ್ಟ್ ರಾಶಿಕ್ ಅವ್ರಿಗೆ ಇವಾಗ ಸ್ವಲ್ಪ ದಿನದಿಂದ ಹೋದ ವಾರದೇ ಒಂದು ಕಾಲರ್ ಬಂದಿತ್ತು ಅವ್ರ ಫ್ಯಾಮಿಲಿಯಿಂದ, ಬಟ್ ಇವ್ರಿಗೆ ಆ ಹುಡುಗಿಗೂ ಇಲ್ಲ. ಆಮೇಲೆ ಜೊತೆಗೆ ನಾಮಿನೇಟ್ ಕೂಡ ಆಗ್ತಿದ್ದಾರೆ. ಸೊ ಏನಂತೀರಾ ಗೈಸ್ ಇದಕ್ಕೆ? ನನಗಂತೂ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳಲ್ಲಿ ಕೆಲವೊಂದು ವಿಷಯಗಳು ಇಷ್ಟ ಆಗ್ತಿಲ್ಲಪ್ಪ. ಆ್ಯಂಡ್ ಇದ್ರ ಜೊತೆಗೆ ಇನ್ನೂ ತುಂಬ ವಿಷಯಗಳಿದೆ, ನಮ್ಗೆ ಇನ್ನೊಂದು ಅಪ್ಡೇಟ್ ವೀಡಿಯೋದಲ್ಲಿ ಬರ್ತೀನಿ ಗೈಸ್. ಇನ್ ಇದೇ ಥರ ಇನ್ನು ಮುಂದೆ ಲೈವ್ ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಓಕೆನಾ? ನಿಮ್ಗೆ ಅನಿಸುತ್ತೆ ಗೈಸ್ ಇಲ್ಲಿ ಯಾರಿಗೆ ಸಿಗಬೇಕಾಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಇಬ್ಬರು ಕೂಡ ಡಿಸರ್ವ್ ಇದ್ರು, ಅಲ್ಲಿ ಜಾಸ್ತಿ ರಕ್ಷಿತಾ ಶೆಟ್ಟಿ ಅವ್ರು ಡಿಸರ್ವ್ ಇದ್ರು ಅಂತ ಅನಿಸ್ತು, because ಇವ್ರಿಗೆ ಕಾಲ್ ಬಂದಿತ್ತಲ್ಲ, ಹಾಗಾಗಿ ಅದೊಂದು ಕಾರಣದಿಂದ ಅಷ್ಟೇ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಇಬ್ಬರು ಆಡೋದು ನೋಡಿದ್ರೆ ಬೇಜಾರಾಗುತ್ತೆ ಗುರು ಅಷ್ಟೇ. ಎಲ್ಲ ನಮ್ಮನೆ ಸ್ಪರ್ಧಿಗಳಲ್ವಾ, ನಮ್ಮ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಇಲ್ಲಿರುವಂಥ ಆಟಗಳು ದ್ವೇಷದ ಆಟ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.